ಕರ್ಲ್ ಹೇರ್ ನಂದು ಬುಡನೇ ಕರ್ಲು.
ನೋಡ್ತೀನಿ ಯಾಕೆ?
ಇಲ್ಲಿ ಕಚ್ಚದೇ ಇರೋ ಥರ ಯಾವುದಾದ್ರೂ ರೆಮಿಡೀಸ್ನ ನಾವು ಹುಡುಕ್ಲೇಬೇಕು. ಎಲ್ರಿಗೂ ನಮಸ್ಕಾರ, welcome back. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮೆಲ್ಲರ ಪ್ರೀತಿಯ ಚಿತ್ರ, ವಿಚಿತ್ರ ಅಲ್ಲ Chitra. The day of straightening. ಹೊಗೆ ನೋಡಲ್ಲ ಹಂಗೆ ಪುಸ್ ಪುಸ್ ಅಂತ ಹೊಗೆ ಬರ್ತಾ ಇದೆ, ಹೊಗೆ ಬರ್ತಾ ಇದೆ.
ಸ್ವಲ್ಪ ನೆಂದಿತ್ತಲ್ಲ ತಲೆ ಕೂದಲು.
ಇವತ್ತು ನಮ್ಮ ಮನೆಯಲ್ಲಿ ಬೋರ್ ಪ್ರಾಬ್ಲಮ್ ಆಗಿದೆ, ಸ್ಟಾರ್ಟರ್ ಪ್ರಾಬ್ಲಮ್ ಆಗಿರೋದ್ರಿಂದ ನಾವು ತಣ್ಣೀರಲ್ಲೇ ತಲೆ ತೊಳ್ಕೊಂಡಿದ್ದೀವಿ, ತಣ್ಣೀರಲ್ಲಿ ಸ್ನಾನ ಮಾಡಿದ್ದೀವಿ. ಹಾಗಾಗಿ ಅದು ಹೊಗೆ ಬರ್ತಾ ಇದೆ. ಆಮೇಲೆ ತಣ್ಣೀರಲ್ಲಿ ಸ್ನಾನ ಮಾಡಿದಾಗ ತಲೆ ಕೂದಲು ಒಂಥರ ಹಿಂಗಾಗ್ಬಿಡುತ್ತೆ, ಒಂಥರ ಹರಡ್ಕೊಂಡಂಗೆ ಆಗ್ಬಿಡುತ್ತೆ. ಬಿಸಿನೀರಾಗಿದ್ದು ತಣ್ಣೀರಲ್ಲಿ ಸ್ನಾನ ಮಾಡಿದ್ರೆ ಒಂಥರ ಬೇರೆ ಥರ ಹರಡ್ಕೊಂಡಂಗೆ ಆಗ್ಬಿಡುತ್ತೆ. ಹಾಗಾಗಿದೆ ತಲೆ ಕೂದಲು. ಅದಕ್ಕೆ ಇದಕ್ಕೆ ಸ್ಟ್ರೈಟ್ನಿಂಗೇ ಉಪಾಯ ಅಂತ ಹೇಳಿ ಸ್ಟ್ರೈಟ್ನಿಂಗ್ ಮಾಡ್ಕೊತಾ ಇದ್ದೀವಿ. ಇವತ್ತು ಸಂಡೇ ಅಲ್ವಾ, ವಿಡಿಯೋ ಗಿಡಿಯೋ ಎಲ್ಲ ಮಾಡಬೇಕು ಸ್ವಲ್ಪ. ಸಂಡೇ ಬಿಸಿ ಬಿಸಿ ಡೇ, ಈ ಕೆಲಸಗಳನ್ನೆಲ್ಲ ಮಾಡ್ತಿರ್ತೀವಿ ಅದಕ್ಕೇನೆ.
ಆಮೇಲೆ ಅದು ಸ್ಮೆಲ್ ಸೌಂಡ್.
ಹಾಂ, ಎಂತದ ಚರ್ರ್ ಅಂತ ಆಮ್ಲೆಟ್ ಹಾಕ್ದಂಗೆ ಸೌಂಡ್ ಇದು ಬರ್ತಾ ಇದೆ, ಸೌಂಡ್ ಬರ್ತಾ ಇದೆ. ತಲೆ ಮೇಲೆ ಆಮ್ಲೆಟ್ ಹಾಕ್ತಾ ಇದ್ದೀವಿ ನಾವು. ಚರ್ರ್. ಇಲ್ಲಿ ನೋಡಿ, ಸ್ಟ್ರೈಟ್ನಿಂಗ್ ಮಾಡಿರೋದ್ರೆ ತಲೆ ಕೂದಲು ಇಷ್ಟುದ್ದ. ಓಹೋ, ಇಲ್ಲಿ ನೋಡಿ, ಇಲ್ಲಿ ಡಬಲು ಚಿನ್ನು. ಇಲ್ಲಾಂದ್ರೆ ಅದಿಷ್ಟೇ ಒಂದು ಅನ್ನಿಸ್ತಾ ಇರುತ್ತೆ. ಇಲ್ಲಿ ಮುಟ್ಟಕ್ಕೆ ಸ್ಟ್ರೈಟ್ನಿಂಗ್ ಮಾಡಿದ್ಮೇಲೆ ಮುಟ್ಟೋದಕ್ಕೆ ಸಖತ್ತು ಒಂಥರ ಸೂಪರ್ ಸೂಪರ್, ಕೈಗೆಲ್ಲ ಒಂಥರ ಡೆನ್ಸಿಟಿ ತೂಕವಾಗಿ ಸಿಗತ್ತೆ. ಅದೇ ಮಾಮೂಲಿ ಹಿಂಗಾಯ್ತು ಅಂದರೆ ಅದೊಂಥರ ಬಂಚ್ ಬಂಚ್ ಒಂಥರ ರಫ್ ರಫು, ಇದೊಂಥರ ಸೂಪರಾಗಿ ಅನ್ಸತ್ತೆ ನನಗೆ. ನೋಡಿ ಲುಕ್ಕು, ಇದೇ ಬೇರೆ ಲುಕ್ಕು, ಇದೇ ಬೇರೆ ಲುಕ್ಕು ಅಲ್ಲ ಸಿನ? ಇಲ್ಲಿ ನೋಡಿ, ಎಷ್ಟು ಒಂಥರ ಇದೇ ಒಂಥರ ಬೇರೆ ಥರ ಲುಕ್, ಇದೊಂಥರ ರಾಯಲ್ ಲುಕ್ಕು, ಇದೊಂಥರ ಮಾಮೂಲಿ ಲುಕ್ಕು. ಅದಕ್ಕೆ ಎಲ್ಲರೂ ಸ್ಟ್ರೈಟ್ನಿಂಗ್ ಮಾಡಿಸ್ಕೊಂತಾರೆ ಅಂತ ಅನ್ಸುತ್ತೆ. ಬಟ್ ಹೊರಗಡೆ ಹೋಯ್ತು ಅಂತಂದರೆ ನಮಗೆ ಸ್ಟ್ರೈಟ್ನಿಂಗ್ಗೆ ತುಂಬ ಜಾಸ್ತಿ ದುಡ್ಡು ತಗೊಳತ್ತೆ. ಹಾಗಾಗಿ ನಾವು ಮನೇಲೇ ಇದನ್ನು ಪ್ರಯತ್ನ ಮಾಡ್ತಾಯಿದ್ದೀವಿ. ನಾವು ವಾರದಲ್ಲಿ ಒಂದ್ಸರಿ, 15 ದಿನದಲ್ಲಿ ಒಂದ್ಸರಿ ಅಥವಾ ತಿಂಗಳಿಗೊಂದ್ಸರಿ ಈ ಪ್ರಯೋಗಗಳನ್ನ ಮಾಡ್ತಾ ಇರ್ತೀವಿ. ನನ್ನ ಮಗ ಇದ್ದಾಗ ಮಾತ್ರ, ಅವ್ರು ಸ್ಕೂಲ್ ಇದ್ದಾಗ ಇನ್ನೇನು ಮಾಡೋಕ್ಕಾಗಲ್ವಲ್ಲ, ಬೇರೆ ದಾರಿ ಇರಲ್ಲ, ಹಿಂಗೆ ಹಿಂಗೆ ಹಿಂಗಿರುತ್ತೆ. ಸ್ಕೂಲ್ ಇಲ್ಲದೆ ಇದ್ದಾಗ, ಹಾಂ, ಫ್ರೀಯಾಗಿದ್ದಾಗ ಹಿಂಗಿರುತ್ತೆ. How nice. ಮುಟ್ಟಕ್ಕೆ ಮಾತ್ರ ಆಹಾ ಸಖತ್ತಾಗಿದೆ ಚಿನ್ನು, ಹಿಂಗೆ ಮುಟ್ಟಕ್ಕೆ ಸಖತ್ ಖುಷಿ ಆಗುತ್ತೆ ನನಗೆ. ಅಯ್ಯಪ್ಪ, ನಿಧಾನ ನಿಧಾನ, ಉರಿತೈತೆ, ತುಂಬ ಕಷ್ಟಪಡಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಅವ್ವಾ ಮೆತ್ತಿಗೆ ಕಣಮ್ಮ.
ಎಷ್ಟು ಕರ್ಲ್ ಹೇರ್ ನಂದು, ಬುಡನೇ ಕರ್ಲು. ಕರ್ಲ್ ಹೇರ್ ನಂದು, ಬುಡನೇ ಕರ್ಲು. ಸ್ಟ್ರೈಟ್ನಿಂಗ್ ಮಾಡಿದ್ಮೇಲೆ ಹೇರ್ ಮಾತ್ರ ಡೆನ್ಸಿಟಿ ಆಗಿ ಅನ್ಸುತ್ತೆ, ಮುಟ್ಟೋದಕ್ಕೆಲ್ಲ ಸಖತ್ತಾಗಿರುತ್ತೆ, ಫೀಲಿಂಗ್ ಮಾತ್ರ ಸೂಪರಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ. ಹೊರಗಡೆ ಹೋದರೆ it cost too much more. So ಹಾಗಾಗಿ ನಾವು ಮನೇಲೇನೆ ಮಾಡ್ಕೋತಾ ಇದ್ದೀವಿ. ನನ್ನ ಮಗ ಯಾವಾಗ ಯಾವಾಗ ಫ್ರೀ ಆಗಿರ್ತಾನೋ ಅವನ ಕೈಲಿ ನಾನು ಸ್ಟ್ರೈಟ್ನಿಂಗ್ ಮಾಡಿಸೋದಕ್ಕೆ ಶುರು ಮಾಡಿಬಿಡ್ತೀನಿ. ಇಲ್ಲಾಂತಂದರೆ ಅದು ಒಂದು ವಾರ ಉಳಿಯುತ್ತೆ ನನಗೆ, ಸಖತ್ತಾಗಿರುತ್ತೆ. ನೆಕ್ಸ್ಟ್ ವಾಶ್ವರೆಗೂ ಸೂಪರಾಗಿರುತ್ತೆ.
ಪಾನಿಪುರಿ ಕೊಡಿಸ್ಲಾ?
ಹ್ಞೂ, ಕೊಡ್ತೀಯಾ?
ನಡಿ, ಅಲ್ಲಿ ಅಂಗಡಿ ಇದೆ. ಬಾ ಬಾ ಬಾ. ತಿರುಗ್ಸು.
ಅಲ್ಲೇ.
ನಾವು ಇನ್ಸ್ಟಾಗ್ರಾಮ್ಗೆ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮನೆಯಿಂದ ರೆಡಿಯಾಗಿ ಹೊರಗಡೆಗೆ ಬಂದ್ವಿ. ಬಂದು ಒಂದು ಸ್ವಲ್ಪ ಪಾನಿಪುರಿ ಎಲ್ಲ ತಿನ್ಕೊಂಡ್ವಿ. ಅಲ್ಲಿಂದ ಬೇಕ್ರಿಗೆ ಬಂದ್ವಿ, ಸ್ವೀಟ್ಸ್ ತಿನ್ನೋಣ ಅಂತ ಹೇಳಿ. ವಿಡಿಯೋ ಮಾಡೋದಕ್ಕೆ ರೇಷ್ಮಾ ಮೇಡಮ್ ಫಟಾಫಟ್ ಅಂತ ರೆಡಿಯಾಗಿ ಬಂದ್ಬಿಟ್ಟಿದ್ರು. ಇಲ್ಲಿ ಇಲ್ಲಿ ನಮಗೆ, ಇವಳಿಗೆ ಇವಳಿಗೆ ಇಸ್ಕೊ. ಬಾ ರೇಖಾ ಒಳಗೆ. ಕೂತ್ಕೋ ಕೂತ್ಕೋ ಕೂತ್ಕೊಳ್ಳು.
ಬೇಡ, ಕುತ್ಕೋ ಚಿನ್ನ.
ನೀನ್ ತಿನ್ನು, ನೀನ್ ತಿನ್ನು.
ಬಾರೋ, ಖಾಲಿ ಆಯ್ತು ಚಿನ್ನ. ಎಡಿಟಿಂಗ್ ಪ್ರಾಬ್ಲಮ್ ಆಗುತ್ತೆ.
ಏನ್ ಪ್ಲಾಟು?
ಪ್ಲಾಟಿಂಗ್ ಮಾಡುತ್ತೆ. ತಗೋ, ಇದೊಂದು ತುತ್ತು.
ನೀನ್ ತಿನ್ನು ಅಂತ ಅವಳಿಗೆ ತಿನ್ಸೋಳೆ.
ತಿನ್ಬೇಕಲ್ಲ.
ಅಮ್ಮ, ನಂಗೆ ಪಪ್ಸ್ ಕೊಡ್ತವ. ಅಪ್ಪ ಅಪ್ಪ, ಇನ್ನೊಂದು ಪಪ್ಸ್ ಹೇಳಂಗೆ.
ನಾನು ಡಯಟ್ ಮೇಂಟೈನ್ ಮಾಡತ್ತಾರೆ, ನಾನು ಕಾಣಿಸ್ತಾ ಇದೀನಿ ಸ್ವೀಟ್ ತಿನ್ಕೊಂಡು.
ನೀನ್ ಡಯಟ್ ಮಾಡ್ಬೇಡ, ಚೆನ್ನಾಗಿ ಕಾಣಲ್ಲ. ಸಣ್ಣ ಆದ್ರೆ ಸಣ್ಣಾರೆ ನೀನ್ ಚೆನ್ನಾಗಿ ಕಾಣಲ್ಲ.
ನಂಗಂತ ಡುಮ್ಮಿ ಆದ್ರೂ ಚೆನ್ನಾಗಿ ಕಾಣಲ್ಲ.
ಡುಮ್ಮಿ ಏನಿಲ್ಲ ಇವಾಗ ನೀನು. ಡೊನಟ್ ತಳಿ ಬನ್ನಿ, ಬೇಡ ನೀನ್ ತಿನ್ನು, ಬರೀ ಸ್ವೀಟೇ ಆಗೋಯ್ತು.
ಖಾರ ಖಾರ ಏನಾದ್ರು ತಗೊಳ್ಳೋಣ. ಎಲ್ಲಿ ಅವು?
ಇನ್ನು ಫ್ರೆಂಡ್ಸ್ ಎಲ್ಲ ಬಂದರೆ ಏನೂ ತಿಂದಲೇನೆ ಹಾಗೆ ಹೋದರೆ ಅದೊಂಥರ ಏನೋ ಒಂಥರ ಆಡ್ ಫೀಲ್ ಆಗುತ್ತೆ. ಅದಕ್ಕೇ ಅಲ್ಲಿಂದ ಮತ್ತೆ ಇಲ್ಲಿಗೆ ಬಂದು ಏನು ಬೇಕು ಅದನ್ನೆಲ್ಲ ತಗೊಂಡ್ವಿ, ತಿಂದ್ವಿ ಚೆನ್ನಾಗಿ. ಆಮೇಲೆ ಒಂದಷ್ಟು ವೀಡಿಯೋಸ್ಗಳ ಬಗ್ಗೆ ಮಾತಾಡ್ಕೊಂಡ್ವಿ, ಏನೇನು ಮಾಡೋದು ಅಂತ ಹೇಳಿ. ಬಟ್ ನಾವು ಬರೀ ಮಾತಾಡ್ಕೊಳ್ಳೋದಷ್ಟೇ, ಮಾತಾಡ್ಕೊಂಡಿದ್ದಂಗೆಲ್ಲನೂ ಮಾಡೋಕ್ಕಾಗಲ್ಲ, ಮಾಡೋದು ಇಲ್ಲ. ಯಾಕೆಂದರೆ ಎಲ್ಲರೂ ಬ್ಯುಸಿಯಾಗಿರ್ತೀವ. ಇಲ್ಲಿ ಫಸ್ಟ್ ಒಂದ್ಸರಿ ಸೇರ್ಕೊಂಡಾಗ ಮಾತ್ರ ಎಲ್ಲ ಏನು ಮಾತಾಡ್ತೀವಿ ಮಾತಾಡ್ತೀವಿ, ಅದು ಮಾಡೋಣ ಇದು ಮಾಡೋಣ ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ. ಬಟ್ ಫ್ರೆಂಡ್ಸ್ಗಳು ಮಾಡಿದಂತಹ ಯಾವ ಪ್ಲ್ಯಾನು ಕೂಡ ಸಕ್ಸಸ್ ಆಗಲ್ಲ. ನಿಮಗೂ ಆ ಅನುಭವ ಆಗಿರತ್ತೆ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ನಾವು ಯಾರೇ ಫ್ರೆಂಡ್ಸ್ಗಳೇ ಆಗಿರಲಿ, ಈವನ್ ಒಂದು ಟೂರಿಗ ಎಲ್ಲಿಗಾದರೂ ಒಂದು ಪ್ಲ್ಯಾನ್ ಮಾಡಿರಿ, ಕ್ಯಾನ್ಸಲ್ ಮಾಡ್ಕೊಂಡಿರ್ತೀವಿ. ಬೇರೆ ಏನಾದರೂ ಒಂದು ಪ್ಲ್ಯಾನ್ ಮಾಡಿರಿ, ಕ್ಯಾನ್ಸಲ್ ಮಾಡ್ಕೊಂಡಿರ್ತೀವಿ. ಆಮೇಲೆ ನಾನು ಮನೆಗೆ ಬಂದೆ. ಮನೆಗೆ ಬಂದಾದ್ಮೇಲೂ ಒಂದಷ್ಟು ಪ್ರಮೋಷನ್ ವೀಡಿಯೋಸ್ಗಳಿತ್ತು. ಪ್ರಮೋಷನ್ ವೀಡಿಯೋಸ್ಗಳು ಮತ್ತೆ ಮಾಡ್ಕೊಂಡ್ವಿ. ಏನು ಬೆಳಗ್ಗೆಯಿಂದ ಸಂಜೆವರೆಗೂ ಮನೆ ಕೆಲಸಗಳು, ಹೊರಗಡೆ ಕೆಲಸಗಳು, ಮಕ್ಳ ಕೆಲಸಗಳ ಜೊತೆಗೆ ವೀಡಿಯೋಸ್ಗಳ ಬಗ್ಗೆನೂ ನಾವು ತುಂಬ ಡಿಸ್ಕಷನ್ ಮಾಡಿ ವೀಡಿಯೋಸ್ಗಳು ಮಾಡ್ಕೊಬೇಕು ಅಂತ ಯೋಚನೆ ಮಾಡ್ತಿರ್ತೀವಿ. Because ನಿಮಗೆ ಗೊತ್ತಲ್ಲ, ಇವಾಗ ಈಗ ನಾವು ಏನೇ ವೀಡಿಯೋಸ್ಗಳು ಪ್ರಮೋಷನ್ಸ್ ಮಾಡಲಿ, ಏನೇ ಮಾಡಲಿ, ನಮ್ಮ ಇಂಟೆನ್ಷನ್ ಏನು ಹೇಳಿ, ನಮಗೆ ಪೇಮೆಂಟ್ ಬರಬೇಕಲ್ವ? ಸೊ ಹಾಗಾಗಿ ನಾವು ಅದನ್ನು ಮಾಡ್ತಾ ಇರ್ತೀವಿ. ಸೊ ಒಂದಷ್ಟು ಪ್ರಮೋಷನ್ ವೀಡಿಯೋಸ್ಗಳನ್ನೆಲ್ಲ ಮಾಡ್ಕೊಂಡು ಆಮೇಲೆ ಸಂಜೆ ನೋಡ್ತೀನಿ, ಮನೆಯಲ್ಲಿ ಕಾರ್ಗಳನ್ನ ಚೆಕ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಾರ್ ಚೆಕ್ ಮಾಡ್ತಾ ಇದ್ದೆ. ಫುಲ್ಲು ಇಲಿಗಳಾಗ್ಬಿಟ್ಟಿದೆ. ಇಲಿ ಕಚ್ಚದೇ ಇರೋ ಥರ ಯಾವುದಾದ್ರೂ ರೆಮಿಡೀಸ್ನ ನಾವು ಹುಡುಕ್ಲೇಬೇಕು. ನಮಗಂತೂ ಒಂದು ಗೊತ್ತಾಗ್ತಾ ಇಲ್ಲ ಏನು ಮಾಡೋದು ಅಂತ.
ಎಸಿನೇ ಬರ್ತಾ ಇಲ್ಲ. ಇಲ್ಲ, ಬರ್ತದೆ. ಈಗ ಬರ್ತದೆ.
ಹೆವಿ ಇಲಿ, ಕಾರ್ ತುಂಬ ಇಲಿ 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 ಇಲಿ.
ಬರ್ತೈತಾ?
ಎಷ್ಟು ಕ್ಲೀನ್ ಮಾಡೋಣ, ಏನು ಮಾಡೋಣ, ಒಂದು ಗೊತ್ತಾಗ್ತಿಲ್ಲ. ಎಷ್ಟು ಕಾರ್ ಕ್ಲೀನಾಗಿ ಇಟ್ಕೊಂಡಿದ್ರು ಎಷ್ಟು ಅಂದರೆ ನಾವು ಬೇರೆ ವಾರಕ್ಕೊಂದ್ಸರಿ ಎರಡು ಸರಿ ಅಷ್ಟೇ ಕಾರ್ ತೆಗೆಯೋದು. ಕಾರ್ ಎಲ್ಲೂ ತೆಗೆಯೋದೇ ಇಲ್ಲ, ನಿಂತಿದ್ದ ಕಡೆ ನಿಂತಿರುತ್ತೆ. ಆದರೂ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ, ಸ್ಟಾರ್ಟ್ ಮಾಡ್ತಾ ಇರ್ತೀನಿ. ಆದ್ರೂ ಇಲಿ ಸ್ಮೆಲ್ಲು, ಇಲಿಗಳು ಹೋಗಿ ಸೇರ್ಕೊಂಡ್ಬಿಟ್ಟು ಒಂದೊಂದಲ್ಲ ಫುಲ್ಲು ಹಾರ್ನೆಸ್ ಎಲ್ಲ ಕಡ್ದಾಕ್ಬಿಟ್ಟಿದೆ. ನಿಮ್ಗೆ ಯಾವುದಾದ್ರೂ ಇಲಿ ರೆಮಿಡೀಸ್ ಏನಾದ್ರೂ ಗೊತ್ತಿದ್ರೆ ಇಲಿ ತಡೆಗಟ್ಟುವಂಥದ್ದು ನನಗೂ ಹೇಳಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you.